ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಂಕಷ್ಟಹರ ಚತುರ್ಥಿಯನ್ನು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತೆ. ಹಾಗೆ ಈ ದಿನವನ್ನು ಗಣೇಶನಿಗೆ ಒಂದು ಸಮರ್ಪಿಸಲಾಗುತ್ತದೆ. ಸಂಕಷ್ಟಹರ ಚತುರ್ಥಿಯನ್ನು ಪ್ರತಿ ತಿಂಗಳು ಕೃಷ್ಣ ಪಕ್ಷದ 4ನೇ ದಿನದಂದು ಆಚರಿಸಲಾಗುತ್ತದೆ. ಹಾಗೆ ಈ ವೈಶಾಖ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಒಂದು ಏಕದಂತ ಸಂಕಷ್ಟಹರ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಹಾಗಾದರೆ ಈ ದಿನ ಅಂದರೆ ಏಕದಂತ ಸಂಕಷ್ಟಹರ ಚತುರ್ಥಿಯ ಶುಭ ಸಮಯ ಹಾಗೆ ಒಂದು ಪೂಜಾ ಸಮಯ ಆಗಿರಬಹುದು. ಹಾಗೆ ಈ ಏಕದಂತ ಸಂಕಷ್ಟಹರ ಚತುರ್ಥಿಯ ಮಹತ್ವವೇನು, ಹಾಗೆ ಪಠಿಸಬೇಕಾದಂತಹ ಒಂದು ಮಂತ್ರಗಳು ಯಾವುದು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಏಕದಂತ ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣಪತಿಯನ್ನು ಪೂಜಿಸೋದ್ರಿಂದ ಭಕ್ತರ ಜೀವನದಿಂದ ಎಲ್ಲ ರೀತಿಯ ವಿಘ್ನಗಳು ದೂರವಾಗಿ ಸುಖ ಸಮೃದ್ಧಿ ದೊರೆಯುತ್ತದೆ ಅಂತ ಹೇಳಲಾಗುತ್ತೆ. ಹಾಗೆ ಗಣೇಶನನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆ ಹಾಗೂ ಶಿಕ್ಷಣದ ಒಂದು ದೇವರು ಅಥವಾ ಒಂದು ಅಧಿದೇವತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಯಾರು ವಿದ್ಯಾಭ್ಯಾಸಕ್ಕೆ ಇರ್ಬೋದು ಅಥವಾ ಮಕ್ಕಳ ಒಂದು ಅಭಿವೃದ್ಧಿಗೆ ಇರಬಹುದು, ವ್ಯಾಪಾರ ವ್ಯವಹಾರ ವೃತ್ತಿಗಳಲ್ಲಿ ಒಂದು ಯಶಸ್ಸು ಬೇಕು ಅಂತಾರೆ, ಅವರು ತಪ್ಪದೆ ಈ ಏಕದಂತ ಸಂಕಷ್ಟಹರ ಚತುರ್ಥಿಯನ್ನು ಒಂದು ಆಚರಣೆ ಮಾಡೋದ್ರಿಂದ ಅವರಿಗೆ ಎಲ್ಲ ರೀತಿಯ ಒಂದು ಯಶಸ್ಸು ಕೂಡ ದೊರೆಯುತ್ತೆ ಅಂತ ನಂಬಿಕೆ ಇದೆ. ಹಾಗಿದ್ರೆ ಈ ಅತ್ಯಂತ ಮಂಗಳಕರ ಒಂದು ಸಂಕಷ್ಟಹರ ಚತುರ್ಥಿಯಾದಂತಹ ಏಕದಂತ ಸಂಕಷ್ಟಹರ ಚತುರ್ಥಿಯ ಶುಭ ದಿನಾಂಕ ಮತ್ತು ತಿಥಿ ಸಮಯ ಏನಿದೆ, ಹಾಗೆ ಚಂದ್ರೋದಯದ ಸಮಯ ಏನು ಅಂತ ತಿಳಿಯೋಣ ಬನ್ನಿ. ಏಕದಂತ ಸಂಕಷ್ಟಹರ ಚತುರ್ಥಿಯ ದಿನಾಂಕವನ್ನು ನೋಡಿದ್ರೆ ಮೇ26ನೇ ತಾರೀಕು ಅಂದರೆ ಭಾನುವಾರ ಇದೆ. ಹಾಗೆ ಈ ಏಕದಂತ ಸಂಕಷ್ಟಹರ ಚತುರ್ಥಿ ತಿಥಿ ಆರಂಭ ಆಗೋದು ಮೇ 26ನೇ ತಾರೀಕು ಸಂಜೆ 6:06 ಗಂಟೆಯಿಂದ ಒಂದು ಪ್ರಾರಂಭ ಆಗುತ್ತೆ. ಹಾಗೆ ಏಕದಂತ ಸಂಕಷ್ಟಹರ ಚತುರ್ಥಿ ತಿಥಿ ಮುಕ್ತಾಯ ಆಗೋದು ಮೇ 27ನೇ ತಾರೀಕು ಅಂದರೆ ಸೋಮವಾರ ಸಂಜೆ 4:53ರವರೆಗೆ ಒಂದು ತಿಥಿ ಇರುತ್ತೆ, ಅದು ಮುಕ್ತಾಯ ಆಗುತ್ತೆ. ಈ ಏಕದಂತ ಸಂಕಷ್ಟಹರ ಚತುರ್ಥಿಯ ಒಂದು ಪುರಾಣದ ಕಥೆ ಅಥವಾ ಒಂದು ಮಹತ್ವ ಏನು ಅಂತಂದರೆ, ಹಿಂದೂ ಮಹಾಕಾವ್ಯವಾದಂತಹ ಮಹಾಭಾರತವು ನಿಮಗೆ ಗೊತ್ತಿರೋ ಹಾಗೆ ಋಷಿ ವ್ಯಾಸರಿಂದ ಒಂದು ನಿರ್ದೇಶಿಸಲ್ಪಟ್ಟಿದೆ. ಹಾಗೆ ಇದನ್ನು ಬರೆದವರು ಗಣೇಶ ಆಗಿದ್ದಾರೆ. ಹಾಗಾಗಿ ಈ ಮಹಾಕಾವ್ಯವನ್ನು ಬರೆಯುವಾಗ ಗಣೇಶನು ತನ್ನ ಒಂದು ದಂತವನ್ನು ಕಳೆದುಕೊಂಡನು ಅಂತ ಹೇಳಲಾಗುತ್ತೆ. ಹಾಗಾಗಿ ಗಣೇಶನು ಈ ಜ್ಞಾನ, ಕಲಿಕೆ ಮತ್ತು ಬುದ್ಧಿವಂತಿಕೆ, ಈ ಕಲೆಯ ಮೇಲೆ ಒಂದು ಪ್ರಾಬಲ್ಯವನ್ನು ಸೂಚಿಸ್ತಾರೆ, ಪ್ರಾಬಲ್ಯವನ್ನು ಕೂಡ ಹೊಂದ್ತಾರೆ. ಹಾಗಾಗಿನೇ ಯಾವುದೇ ಒಂದು ಮಕ್ಕಳ ಅಭಿವೃದ್ಧಿಗೆ, ಒಂದು ವಿದ್ಯಾಭ್ಯಾಸಕ್ಕೆ, ಒಂದು ಕಲಿಕೆಗೆ, ಏನೇ ಒಂದು ಜ್ಞಾನಕ್ಕಾಗಿರ್ಬೋದು, ಇವತ್ತು ಅಂದರೆ ನಾಳೆ ಒಂದು ಆಚರಣೆ ಮಾಡುವಂತಹ ಈ ಏಕದಂತ ಸಂಕಷ್ಟಹರ ಚತುರ್ಥಿಯನ್ನು ಒಂದು ಆಚರಣೆ ಮಾಡಿದ್ರೆ ಇದರ ಒಂದು ಫಲ ನಿಮಗೆ ದೊರಕುತ್ತೆ ಅಂತಲೇ ಹೇಳ್ಬೋದು. ಇದು ಇದರ ಒಂದು ಮಹತ್ವವಾಗಿದೆ. ಇನ್ನು ಸಂಕಷ್ಟಹರ ಚತುರ್ಥಿಯ ಒಂದು ಪೂಜಾ ವಿಧಾನಕ್ಕೆ ಬಂದರೆ, ನೀವು ಮೊದಲು ಮನೆಯನ್ನೆಲ್ಲ ಶುದ್ಧವನ್ನು ಮಾಡಿಕೊಂಡು, ನೀವು ಸ್ನಾನವನ್ನು ಮಾಡಿಕೊಂಡು, ಮೊದಲು ದೇವರಿಗೆ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ನಿಮ್ಮ ಹೆಸರು ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ ಹೇಳಿ, ಇಲ್ಲ ಅಂದರೆ ನಿಮ್ಮ ಹೆಸರು ಹೇಳಿ. ನಾನು ಇವತ್ತು ಭಾನುವಾರ, ಇವತ್ತು ನಾನು ಒಂದು ಸಂಕಲ್ಪ ಮಾಡ್ತಿದ್ದೀನಿ. ಇವತ್ತು ನಾನು ಏಕದಂತ ಸಂಕಷ್ಟಹರ ಚತುರ್ಥಿಯನ್ನು ನನ್ನ ಯಥಾಶಕ್ತಿ ಅನುಸಾರವಾಗಿ ಒಂದು ಆಚರಣೆಯನ್ನು ಮಾಡ್ತಿದ್ದೀನಿ. ಇದಕ್ಕೆ ನಿನ್ನ ಆಶೀರ್ವಾದ ಇರಲಿ, ಅನುಗ್ರಹ ಸಿಗಲಿ ಅಂತೇಳಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಕಲ್ಪವಿಲ್ಲದೆ ಯಾವುದೇ ಪೂಜೆ ಇಲ್ಲ. ಹಾಗಾಗಿ ಸಂಕಲ್ಪ ಮಾಡಿಕೊಂಡು ನಂತರ ಒಂದು ಮಣೆಯನ್ನಾಗಲಿ ಅಥವಾ ಒಂದು ತಟ್ಟೆಯನ್ನಾಗಲಿ ಇಟ್ಟು ಅದರ ಮೇಲೆ ಗಣೇಶನನ್ನು ಒಂದು ಗಣೇಶನ ವಿಗ್ರಹ ಇದ್ದರೆ ವಿಗ್ರಹ ಇಡಿ, ಇಲ್ಲ ಅನ್ನೋರು ಆ ಒಂದು ಗಣೇಶನ ಫೋಟೋಗೆ ಪೂಜೆ ಮಾಡಿದ್ರೆ ಒಂದು 21 ಗೆಜ್ಜೆ ವಸ್ತ್ರವನ್ನು ಏರಿಸಿ, ಅರಿಶಿನ ಕುಂಕುಮವನ್ನು ಏರಿಸಿ, ಹಾಗೆ ಗಣೇಶನಿಗೆ ದಾಸವಾಳ ಹೂವು ಅಂದರೆ ಬಹಳ ಪ್ರಿಯ. ಹಾಗೆ ಜೊತೆಗೆ ಗರಿಕೆ 21 ಗರಿಕೆಯನ್ನು ದೇವರಿಗೆ ಏರಿಸಿ. ಗಣೇಶನಿಗೆ ಬಿಳಿ ಏಕದ ಹೂವು ಅಂದರೆ ಬಹಳ ಪ್ರಿಯ. ಹಾಗಾಗಿ ಸಾಧ್ಯ ಆದರೆ ನಿಮಗೆ ಬಿಳಿ ಏಕದ ಹೂವು ಸಿಕ್ಕಿದ್ರೆ ತಪ್ಪದೆ ಗಣೇಶನಿಗೆ ಏರಿಸಿ. ಇನ್ನು ನೈವೇದ್ಯದ ಒಂದು ವಿಚಾರ ಬಂದರೆ ನಿಮ್ಮ ಯಥಾಶಕ್ತಿ ಏನಾಗುತ್ತೆ ಅದು ನೈವೇದ್ಯವನ್ನು ಮಾಡ್ಬೋದು. ನಿಮಗೆ ಸಾಧ್ಯ ಆಗಿಲ್ಲ, ಭಾನುವಾರ ಇರುತ್ತೆ ಸಾಮಾನ್ಯವಾಗಿ ಮಾಡಬಹುದು, ಅಥವಾ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಒಂದು ಸಮಯದ ಅಭಾವ ಅಂತ ಹೇಳಿದ್ರೆ ನೀವು ಹಾಲು ಸಕ್ಕರೆಯನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು, ಏನೂ ತೊಂದರೆ ಇಲ್ಲ. ಹಾಗೆ ಯಾರಿಗೆ ಒಂದು ಸಾಧ್ಯ ಆಗುತ್ತೆ ಆದರೆ ಕರ್ಜಿಕಾಯಿ ನೈವೇದ್ಯ ಮಾಡ್ಬೋದು, ಅಥವಾ ಕಡಲೆಕಾಳಿನ ಉಸ್ಲಿ ಅಂದರೆ ಬಹಳ ಒಂದು ಪ್ರಿಯ, ಮತ್ತು ಮೋದಕವನ್ನು ಕೂಡ ನೀವು ಮಾಡಿ ಇಡ್ಬೋದು. ನೈವೇದ್ಯ ಏನೇ ಇದ್ದರೂ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ಸಮರ್ಪಣೆಯನ್ನು ಮಾಡಿ. ಇನ್ನು ಮಂತ್ರಗಳನ್ನು ಯಾವುದು ಹೇಳ್ಬೋದು ಅಥವಾ ಸ್ತೋತ್ರವನ್ನು ಯಾವುದನ್ನು ಪಠಿಸ್ಬೋದು ಅಂದರೆ ಗಣೇಶನಿಗೆ ಒಂದು ಸಂಬಂಧಪಟ್ಟಂತಹ ಯಾವ ಮಂತ್ರವನ್ನಾದರೂ ನೀವು ಹೇಳ್ಕೊಳ್ಬಹುದು. ಸಾಧ್ಯ ಆದರೆ ಗಣೇಶನ ಒಂದು ಬೀಜ ಮಂತ್ರ ಆಗಿರಬಹುದು ಅಥವಾ ಸಂಕಷ್ಟನಾಶನ ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ನಾನು ನನ್ನ ಈ ಕೊನೆಯ ವಿಡಿಯೋ ಕೊನೆಯಲ್ಲಿ ಬರುತ್ತೆ, ಅದರ ಕೂಡ ಲಿಂಕನ್ನು ನಾನು ಹಾಕಿರ್ತೀನಿ, ದಯವಿಟ್ಟು ನೋಡಿ. ಇನ್ನು ವಿಡಿಯೋ ಕೆಳಗೆ ಕೂಡ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಹಾಕಿರ್ತೀನಿ, ಇದನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಇನ್ನು ನಾಳೆಗೆ ಅತಿ ಮುಖ್ಯವಾಗಿ ಒಂದು ಏಕದಂತ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಒಂದು ಗಣೇಶನ ಒಂದು ಏಕದಂತ ಗಾಯತ್ರಿ ಮಂತ್ರವನ್ನು ಒಂದು ಹೇಳ್ಕೊಡ್ತಾ ಇದ್ದೀನಿ. ಇದು ಬಹಳ ಸರಳ, ಬರೀ ಎರಡೇ ಶ್ಲೋಕ, ಎರಡೇ ಸಾಲಿನ ಒಂದು ಶ್ಲೋಕ ಆಗಿದೆ. ಇದನ್ನು ನೀವು ಪಠನೆ 108 ಬಾರಿ ಪಠನೆ ಮಾಡೋದ್ರಿಂದ ನಿಮಗೆ ಅದ್ಭುತ ಫಲನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಒಂದು ಏಕದಂತ ಸಂಕಷ್ಟಹರ ಚತುರ್ಥಿಗಾಗಿ ಏಕದಂತ ಗಾಯತ್ರಿ ಮಂತ್ರವನ್ನು ಈಗ ಹೇಳ್ಕೊಡ್ತೀನಿ. ಇದನ್ನು ನೀವು ಸಾಧ್ಯ ಆದರೆ 108 ಬಾರಿ ಹೇಳ್ಬೋದು ಅಥವಾ 21 ಬಾರಿ ಕೂಡ ನೀವು ಹೇಳಬಹುದು. ಏಕದಂತ ಗಾಯತ್ರಿ ಗಣೇಶ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಮಂತ್ರವನ್ನು ನೀವು 108 ಬಾರಿ ಕೂಡ ಹೇಳ್ಕೊಳ್ಬಹುದು, ಸಾಧ್ಯ ಆದರೆ 21 ಬಾರಿ ಕೂಡ ಹೇಳ್ಕೊಳ್ಬಹುದು. ನಿಮ್ಮ ಯಥಾಶಕ್ತಿ ಹೇಳ್ಕೊಳ್ಳಿ, ಹಾಗೆ ಸಂಕಲ್ಪ ಮಾಡಿ ಹೇಳ್ಕೊಳ್ಳಿ.
ಇನ್ನು ಪೂಜೆಯನ್ನೆಲ್ಲ ಮಾಡಿಕೊಂಡು ಒಂದು ಉಪವಾಸವನ್ನು ಅಂತ್ಯ ಮಾಡಬೇಕು ಅಂದರೆ ನೀವು ಚಂದ್ರ ದರ್ಶನವನ್ನು ಮಾಡಲೇಬೇಕು. ಆಗಲೇ ನಿಮಗೆ ಪೂರ್ಣ ಒಂದು ಫಲ ಸಿಗೋದು. ಹಾಗಾಗಿ ನಾಳೆ ಒಂದು ಚಂದ್ರ ದರ್ಶನ ಸಮಯ ಬಂದು ರಾತ್ರಿ 9:13ಕ್ಕೆ ಚಂದ್ರದರ್ಶನ ಇದೆ. ಹಾಗಾಗಿ ತಪ್ಪದೆ ಒಂದು ಪೂಜೆಯೆಲ್ಲ ಮುಗಿದ ನಂತರ ನೀವು ಚಂದ್ರ ದರ್ಶನವನ್ನು ಮಾಡಿ ಒಂದು ಗಣೇಶನಿಗೆ ನಮಸ್ಕಾರವನ್ನು ಮಾಡಿಕೊಂಡು ನಿಮ್ಮ ಒಂದು ಸಂಕಷ್ಟಹರ ಚತುರ್ಥಿಯ ಉಪವಾಸವನ್ನು ಅಂತ್ಯಗೊಳಿಸ್ಕೊಳ್ಬಹುದು. ಹಾಗಾಗಿ ತಪ್ಪದೆ ಸಾಧ್ಯ ಆದರೆ ನಾಳೆ ನಿಮ್ಮ ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಹಾಗೆ ನಿಮ್ಮ ಕೆಲಸ ಕಾರ್ಯ ಯಶಸ್ಸಿಗೋಸ್ಕರ ನಾಳೆ ಸಂಕಷ್ಟಹರ ಚತುರ್ಥಿ, ಅದರಲ್ಲೂ ವೈಶಾಖ ಮಾಸದ ಏಕದಂತ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.